ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನೂರ ಹತ್ತನೇ ಪೇಜ್ನಲ್ಲಿರುವಂಥ ಬೇಲಾಳ ಮೋಜಿನ ಕಟ್ಟಡ ಬಗ್ಗೆ ನೋಡ್ಕೊಂಡಿವ್ರಿ. ಇನ್ನು ಮುಂದಿನ ಅವಧಿ ಹಿಂದಿನ ಅವಧಿಯಲ್ಲಿ ನೂರ ಹನ್ನೊಂದನೇ ಪೇಜ್ನಲ್ಲಿರುವಂತಹ ವಿಷಯವನ್ನು ನೋಡೋಣ ನೋಡ್ರಿ. ಮೋಜಿನ ಕಟ್ಟಡದಲ್ಲಿ ಮಹಡಿಗಳಿಗೆ ಸಂಖ್ಯೆಗಳನ್ನು ನೀಡುವುದು ಅಂದ್ರೆ ಅಲ್ಲಿ ಮೋಜಿನ ಕಟ್ಟಡ ನೋಡಿದ್ರಿ, ಇನ್ನು ಅದಕ್ಕೆ ಸಂಖ್ಯೆಗಳನ್ನು ನೀಡುವುದು ಹೆಂಗಂತ ನೋಡ್ರಿ. ಮೋಜಿನ ಕಟ್ಟಡಕ್ಕೆ ಪ್ರವೇಶವು ನೆಲ ಅಂತಸ್ತಿನಲ್ಲಿದೆ. ಹಾಂ ರೀ, ಪ್ರವೇಶ ನೆಲ ಅಂತಸ್ತಿನಲ್ಲಿದೆ. ಇದನ್ನು ಸ್ವಾಗತ ಸಭಾಂಗಣ ಎನ್ನುವರು. ನೆಲದ ನೆಲ ಮಹಡಿಯಿಂದ ಆರಂಭಿಸಿ ಪ್ಲಸ್ ಒನ್ ಒತ್ತುವುದರಿಂದ ನೀವು ಆಹಾರ ಮಳಿಗೆಗೆ ಮತ್ತು ಪ್ಲಸ್ ಎರಡನ್ನು ಒತ್ತುವುದರ ಮೂಲಕ ಕಲಾ ಕೇಂದ್ರಕ್ಕೆ ತಲುಪಬಹುದು. ಆದ್ದರಿಂದ ಆಹಾರ ಮಳಿಗೆಯು ಪ್ಲಸ್ ಒಂದರಲ್ಲಿ ಮತ್ತು ಕಲಾ ಕೇಂದ್ರವು ಎರಡರಲ್ಲಿ ಎಂದು ನಾವು ಹೇಳಬಹುದು ಅಂತ ನೋಡ್ರಿ. ಅಂದ್ರೆ ರೀ ಅವ್ರೇನನ್ನತ್ತರು, ಇಲ್ಲಿ welcome ಸ್ವಾಗತ ಸಭಾಂಗಣ ಐತ್ರಿ, ಇದ ಝೀರೋ ಐತಿ. ಹ್ಞೂ ಇನ್ನು ನಾವು ಪ್ಲಸ್ ಒತ್ ಒಂದು ಒತ್ತಿದ್ವಿ ಒತ್ತು ತಿಳ್ಕೊರಿ, ಆಹಾರದ ಮಳಿಗೆಗೆ ಹೊಕ್ಕಿವಿ ಅಂತಾರೆ. ಅಂದ್ರೆ ರೀ ಇದ ಪ್ಲಸ್ ಒಂದು ಆತ. ಇನ್ನು ಕಲಾ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಪ್ಲಸ್ ಟೂ ಒತ್ತಬೇಕತ್ತಾರೆ. ಹ್ಞೂ ಇದ ಝೀರೋ ಆಗಿರ್ತತಿ. ಇನ್ನು ಮುಂದೆ ನೋಡ್ರಿ ನೋಡ್ರಿ ನೆಲ ಮಹಡಿಯಿಂದ ಆರಂಭಿಸಿ ನೀವು ಆಟಿಕೆ ಮಳಿಗೆಯನ್ನು ತಲುಪಲು ಮೈನಸ್ ಒಂದನ್ನು ಒತ್ತಬೇಕು. ಆದ್ದರಿಂದ ಆಟಿಕೆ ಮಳಿಗೆಯು ಮೈನಸ್ ಒಂದರಲ್ಲಿದೆ. ಅದೇ ರೀತಿ ನೆಲ ಅಂತಸ್ತಿನಲ್ಲಿಂದ ಪ್ರಾರಂಭಿಸಿ ನೀವು ವಿಡಿಯೋ ಗೇಮ್ ಅಂಗ ಅಂಗಡಿಯನ್ನು ತಲುಪಲು ಮೈನಸ್ ಟೂ ಒತ್ತಬೇಕು. ಆದ್ದರಿಂದ ವಿಡಿಯೋ ಗೇಮ್ ಅಂಗಡಿ ಮೈನಸ್ ಟೂ ಅಲ್ಲಿದೆ ಅಂತ ಐತ್ರಿ. ನೋಡ್ರಿ, ಈಗ ನೀವು ಮ್ಯಾಲಿನ್ನೂ ನೋಡ್ರಿ, ಅಂದ್ರೆ ಕೆಳಗಿನ ನೋಡ್ನು. ಈಗ ಆಟಿಕೆ ಮಳಿಗೆಗೆ ಹೋಗ್ಬೇಕಾಗಿತ್ತು ಅಂದ್ರೆ ಏನು ಮಾಡ್ಬೇಕ್ರಿ ನೀವು? ಮೈನಸ್ ಒಂದನ್ನು ಒತ್ತಬೇಕು. ಅದ ವಿಡಿಯೋ ಗೇಮ್ಗೆ ಹೋಗೋರಿದ್ರಂದ್ರೆ ಮೈನಸ್ ಎರಡನ್ನು ಒತ್ತಬೇಕು ಅಂತ ಅಂತಾರು. ಹ್ಞೂ ಇನ್ನು ನೋಡ್ರಿ ಮುಂದೆ, ಇನ್ನು ನೆಲ ಮಹಡಿಯನ್ನು ನೆಲ ಮಹಡಿಯನ್ನು ಮಹಡಿ ಝೀರೋ ಎಂದು ಕರೆಯಲಾಗುತ್ತದೆ ಏಕೆ ಅಂತ ಅಂದಾರು. ಯಾರೋ ಮುಂದೆ ಮುಂದೆ ನಾವು ಏನು ಮಾಡಕ್ಕೆ ಬರಂಗಿಲ್ಲ ರೀ, ಪ್ಲಸ್ಸು ಹಚ್ಚಕ್ಕೆ ಬರಂಗಿಲ್ಲ, ಮೈನಸ್ಸು ಹಚ್ಚಕ್ಕೆ ಬರಂಗಿಲ್ಲ, ಇವು ಎರಡೂ ಇರಂಗಿಲ್ಲ. ಹ್ಞೂ ಪ್ಲಸ್ಸು ಇರುವುದಿಲ್ಲ, ಮೈನಸ್ಸು ಇರುವುದಿಲ್ಲ. ಹ್ಞೂ ಆದ್ದರಿಂದ ಮೋಜಿನ ಕಟ್ಟಡದಲ್ಲಿರುವ ಎಲ್ಲ ಮಹಡಿಗಳಿಗೆ ಸಂಖ್ಯೆಯನ್ನು ನೀಡಿ ಅಂದಾರೆ. ಹಾಂ, ನಾವು ಸಂಖ್ಯೆಗಳನ್ನು ನೀಡೋಣ ನೋಡ್ರಿ, ಇಲ್ಲೈತಿ ನೋಡ್ರಿ. ಇನ್ನು ಬುಕ್ಸಿಗೆ ಎಷ್ಟು ಬರ್ತೈತಿ? ಪ್ಲಸ್ ತ್ರೀ ಬರ್ತೈತಿ. ಹಾಂ, ಹಂಗೆ ನೋಡ್ರಿ, ಐಸ್ ಕ್ರೀಮ್ಗೆ ಎಷ್ಟು ಬರ್ತೈತಿ? ಪ್ಲಸ್ ನಾಲ್ಕು ಬರ್ತೈತಿ. ಏನು ಮಾಡಿಲ್ರಿ ಇವ್ರ ಮ್ಯಾಲೆ ಹೋದಂಗೆ ಒಂದೊಂದು ಸಂಖ್ಯೆ ಹೆಚ್ಚು ಮಾಡ್ಕೋತ ಹೋಗ್ಯಾರ. ನಾಲ್ಕು ಆದ ಬಳಿಕ ಯಾವ್ದು ರೀ? ಐದ ಪ್ಲಸ್ ಐದ, ಇದು ಆದ ಬಳಿಕ ಆರ. ಹ್ಞೂ ಇನ್ನು ಕೆಳಗೆ ಕೆಳಗೆ ಬರ್ತಾರೆ, ಮೈನಸ್ ಟೂ ಐತಿ, ಸಿನಿಮಾ ಮೈನಸ್ ತ್ರೀಗೆ ಹೋಗಬೇಕು. ಹಾಂ, ಗೋಷ್ಟಕ್ಕೆ ಮೈನಸ್ ನಾಲ್ಕ, ಆಮೇಲೆ ಡೈನಾಸೋರಸ್ ಐತ್ರಲ್ಲ ಮೈನಸ್ ಐದ. ಈ ರೀತಿಯಾಗಿ ನೀವು ರ ಆ ಕಟ್ಟಡಕ್ಕೆ ನೀವು ಅಂಕಿಗಳನ್ನು ಕೊಡಬಹುದು. ಹ್ಞೂ ನೋಡ್ರಿ, ಇನ್ನು ಮುಂದೆ ಏನು ಹೇಳ್ಯಾರ, ಸಂಖ್ಯೆಗಳನ್ನು ನೀಡಿ ಅಂದರೆ ಪ್ಲಸ್ ಮೂರು ಪುಸ್ತಕದ ಮಳಿಗೆ ಮಹಡಿಯ ಸಂಖ್ಯೆ ಆಗಿರುತ್ತದೆ. ನೋಡ್ರಿ ಇಲ್ಲಿ ಪುಸ್ತಕ ಐತ್ರಿ, ಇಲ್ಲಿ ಪುಸ್ತಕ ಐತಿ ನೋಡ್ರಿ. ಇಲ್ಲಿ welcome start ಆತು, ಒಂದ ಎರಡು ಮೂರು ಐತಿ. ಹ್ಞೂ ಇನ್ನು ಆದರೆ ನೀವು ಪ್ಲಸ್ ಮೂರು ಒತ್ತಿದಾಗ ಇದು ನೀವು ಚಲಿಸುವ ಮಹಡಿಗಳ ಸಂಖ್ಯೆಯು ಆಗಿರುತ್ತದೆ ಎಂಬುದನ್ನು ಗಮನಿಸಿದಿರಾ? ಅಂತೆಯೇ ಮೈನಸ್ ಮೂರು ಎಂಬುದು ಮಹಡಿಯ ಸಂಖ್ಯೆ. ಆದರೆ ನೀವು ಮೈನಸ್ ಮೂರು ಒತ್ತಿದಾಗ ಇದು ಕೆಳಕ್ಕೆ ಇಳಿಯುವ ಮಹಡಿಗಳ ಸಂಖ್ಯೆಯೂ ಆಗಿರುತ್ತದೆ. ಅಂದರೆ ನೀವು ಒತ್ತುವ ಸಂಖ್ಯೆ ಏನಾಗಿರ್ತೈತಿ ರೀ? ಮಹಡಿನೂ ಆಗಿರ್ತೈತಿ. ಅಂದ್ರೆ ನೀವು ಏನು ಸಂಖ್ಯೆ ಒತ್ತುತ್ತಿರಲಿ ಆ ಮಹಡಿಗೆ ಹೋದಂಗೆ ಆಗುತ್ತಿರ್ತೈತಿ ನೋಡ್ರಿ. ಇನ್ನು ಪ್ಲಸ್ ಚಿಹ್ನೆ ಇರುವ ಸಂಖ್ಯೆಯನ್ನು ಧನ ಸಂಖ್ಯೆ ಅಂತೀವಿ ರೀ ನಾವು. ಹ್ಞೂ ನಾವು ಆಲ್ರೆಡಿ ನೋಡೀವಿ. ಪ್ಲಸ್ ಚಿಂಕೆ ಪ್ಲಸ್ ಚಿಹ್ನೆ ಇತ್ತಂದ್ರೆ ರೀ ಅದಕ್ಕೆ ನಾವು ಧನ ಸಂಖ್ಯೆಗಳು ಅಂತೀವಿ. ಇನ್ನು ಮೈನಸ್ ಚಿಹ್ನೆ ಇತ್ತಂದ್ರೆ ಏನಂತೀವಿ ರೀ? ಅದಕ್ಕೆ ಋಣ ಸಂಖ್ಯೆಗಳು ಎನ್ನುತ್ತೇವೆ. ಮೋಜಿನ ಕಟ್ಟಡದಲ್ಲಿ ನೆಲಮಹಡಿ ಮಹಡಿ ಝೀರೋಯನ್ನು ಆಧರಿಸಿ ಅಥವಾ ಆರಂಭಿಕ ಬಿಂದುವಾಗಿ ಪರಿಗಣಿಸಿ. ಅಂದ್ರೆ ರೀ ನಾವು ವೆಲ್ಕಮ್ನ ಏನಂತೀವಿ? ಆರಂಭಿಕ ಬಿಂದು ಅಂತೀವಿ. ಹ್ಞೂ ಅಂದ್ರೆ ಆರಂಭಿಕ ಬಿಂದು, ಯಾಕಂದ್ರೆ ರೀ ಸ್ಟಾರ್ಟ್ ಮಾಡೋದು ನಾವೆಲ್ಲ ಇಲ್ಲಿಂದನೇ ಮಾಡ್ತೀವ್ರಲ್ಲ. ಹ್ಞೂ ಆರಂಭಿಕ ಬಿಂದು ಪರಿಗಣಿಸಿ. ಮಹಡಿಗಳಿಗೆ ಸಂಖ್ಯೆಗಳನ್ನು ನೀಡಲಾಗಿದೆ. ನೆಲ ಅಂತಸ್ತಿನ ಮೇಲಿರುವ ಮಹಡಿಯನ್ನು ಧನ ಸಂಖ್ಯೆಗಳಿರುವ ಹೆಸರಿಸಲಾಗಿದೆ. ನೆಲದ ಮಹಡಿಯಿಂದ ಅವುಗಳು ಹೋಗಲು ಒಬ್ಬರು ಪ್ಲಸ್ ಗುಂಡಿಯನ್ನು ಹಲವಾರು ಬಾರಿ ಒತ್ತಬೇಕು. ನೆಲದ ಕೆಳಗೆ ಮಹಡಿಯನ್ನು ಋಣ ಸಂಖ್ಯೆಗಳಿಂದ ಹೆಸರಿಸಲಾಗಿದೆ. ನೆಲ ಮಹಡಿಯಿಂದ ಅವುಗಳಿಗೆ ಹೋಗಲು ಒಬ್ಬರು ಮೈನಸ್ ಗುಂಡಿಯನ್ನು ಹಲವಾರು ಬಾರಿ ಒತ್ತಬೇಕು ಅಂತ ಹೇಳ್ಯಾರು. ಹ್ಞೂ ಮುಂದೆ ನೋಡ್ರಿ, ಇಲ್ಲೇ ಐತಿ ಈ ರೀತಿಯಾಗಿ ಕಟ್ಟಡ ಐತ್ರಿ. ಅದನ್ನು ಕಟ್ಟಡವನ್ನು ನಾವು ಈ ರೀತಿಯಾಗಿ ನೋಡ್ಬೋದು. ಇದ್ರೊಳಗೆ ನಾವು ಏನು ಮಾಡೀವಿ, ಹೆಸರು ಕೊಟ್ಟಿವಿ. ಇನ್ನು ನೋಡ್ರಿ ಮುಂದೆ ಏನೈತಿ, ಸೊನ್ನೆಯು ಧನಾತ್ಮಕವೂ ಅಥವಾ ಋಣಾತ್ಮಕವೂ ಅಲ್ಲ ಸಂಖ್ಯೆ, ನಾವು ಅದಕ್ಕೆ ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಹಾಕುವುದಿಲ್ಲ. ಸರಿ, ಇಲ್ಲಿ ಯಾಕೆ ನೀವು ಜೀರೋಗೆ ಪ್ಲಸ್ ಅಥವಾ ಮೈನಸ್ ಹಾಕಿಲ್ರಿ ಅಂದ್ರೆ ರೀ, ಇದು ಧನ ಸಂಖ್ಯೆನೂ ಅಲ್ರಿ ಋಣ ಸಂಖ್ಯೆನೂ ಅಲ್ಲ, ಇದು ಕಾನ್ಸ್ಟೆಂಟ್ ಐತಿ. ಈಗ ನೀವು ಯಾವುದೋ ಒಂದು ಇದಕ್ಕದು ಹೋದ್ರಿ ಅಂದ್ರೆ ಮಾಲಿಗದು ಹೊಕ್ಕಿರಿ, ನೀವು ಏನು ಎಂಟ್ರಿ ಹಾಕಿರ್ಲಿ ಅದು welcome ಸ್ವಾಗ ಸ್ವಾಗತ ಸಭಾಂಗಣ ರೀ. ಅದರ ಮೂಲಕ ನೀವು ಮ್ಯಾಲೆ ಹೋಗ್ಬೋದು. ಪಾರ್ಕಿಂಗ್ ಇರ್ತೈತೆ ರೀ, ಪಾರ್ಕಿಂಗ್ ಸಂಬಂಧ ತಳಗೆ ಹೊಕ್ಕಿರಿ, ಈ ತಳಗ ಈ ರೀತಿಯಾಗಿ ಅವರ ನೀಡ್ಯಾರು. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸದ ಬಗ್ಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.